ಮರದ ಕೆಳಗಡೆ ಜೀವನ. tuni gubbacci ತುಂಬಾನೇ ಬಡವಳಾಗಿದ್ಲು. ಅವಳಿಗೆ ಅಂತ ಒಂದ್ ಮನೆ ಕೂಡ ಇಲ್ಲ. ಆದ್ರಿಂದ ಅವಳ ಅವಳ ಮಗಳಾದ ಬುಜ್ಜಿ ಜೊತೆ ಒಂದು ದೊಡ್ಡ ಮರದ ಕೆಳಗಡೆ ವಾಸ ಮಾಡ್ತಾ ಇದ್ಲು. ಟುನಿಗೆ ಸ್ವಂತ ಮನೆ ಇಲ್ಲ ಅನ್ನೋದ್ರಿಂದ ಹೇಗಾದ್ರೂ ಮಾಡಿ ಕಷ್ಟಪಟ್ಟು ಅವಳು ಸ್ವಂತ ಮನೆ ಕಟ್ಕೊಳ್ಬೇಕು ಅಂತ ಆಸೆ ಪಡ್ತಾ ಇದ್ಲು. ಆದ್ರೆ ಬುಜ್ಜಿಯ ಭವಿಷ್ಯಕ್ಕೋಸ್ಕರ ಅವಳು ಸಂಪಾದನೆ ಮಾಡ್ತಾ ಇದ್ದ ಸ್ವಲ್ಪ ಹಣದಲ್ಲೇ ಅವಳನ್ನ ಅವಳು ಕಷ್ಟಪಟ್ಟು ಓದಿಸ್ಕೊಳ್ತಾನೋ ಇದ್ಲು. ಬುಜ್ಜಿ ತುಂಬಾನೇ ಬುದ್ಧಿವಂತೆ. ಅವಳ ತಾಯಿಯ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಅವಳ ತಾಯಿಗೆ ಯಾವಾಗ್ಲೂ ತೊಂದರೆ ಕೊಟ್ಟಿದ್ದೇ ಇಲ್ಲ. ಟುನಿ ತುಂಬಾನು ಒಳ್ಳೆಯವಳಾಗಿದ್ಲು. ಊರಲ್ಲಿ ಯಾರಿಗಾದ್ರೂ ಏನಾದ್ರೂ ಸಹಾಯ ಬೇಕು ಅಂದ್ರೆ ಸಾಕು, ತಕ್ಷಣ ಹೋಗಿ ಸಹಾಯ ಮಾಡ್ತಿದ್ಲು. ಆದ್ರಿಂದ ಊರಿನವರು ಎಲ್ರೂ ಕೂಡ ಟುನಿ ಹತ್ರ ಚೆನ್ನಾಗಿ ಮಾತಾಡ್ತಿದ್ರು. ಟುನಿ ಅವಳ ಮಗಳ ಭವಿಷ್ಯ ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರನೇ ತುಂಬಾ ಕಷ್ಟಪಟ್ಟು ದುಡಿತಾ ಇದ್ಲು. ಹಾಗೆ ತಾಯಿ ಮಗಳು ಇಬ್ರು ಕೂಡ ಆ ಮರವನ್ನೇ ಮನೆಯಾಗಿ ಭಾವಿಸಿ ಅಲ್ಲೇ ಬಾಳ್ತಾ ಇದ್ರು. ಒಂದಿನ ಬೆಳಗ್ಗೆ ಯಾವಾಗ್ಲ ತರ ಟುನಿ ಎದ್ದು ಆ ಮರದ ಕೆಳಗಡೆ ಅಡಿಗೆ ಮಾಡ್ತಾ ಇದ್ಲು. ಬುಜ್ಜಿ ಗುಬ್ಬಚ್ಚಿ ಸ್ಕೂಲಿಗೆ ತಯಾರಾಗ್ತಾ ಇದ್ಲು. ಬುಜ್ಜಿ ಪ್ರತಿದಿನ ಅವಳ ತಾಯಿ ಪಡುವ ಕಷ್ಟಗಳನ್ನ ನೋಡಿ ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ಲು.
ಅಮ್ಮ, ನಿಮಗೆ ಹೀಗೆ ಇರ್ಲಿಕ್ಕೆ ಕಷ್ಟ ಆಗ್ತಾ ಇಲ್ವಾ? ನಿಮ್ನ ನೋಡ್ಲಿಕ್ಕೆ ಹೀಗೆ ನನಗೆ ತುಂಬಾ ಕಷ್ಟ ಆಗ್ತಿದೆ. ಅದಕ್ಕೆ ಅಂತ ಏನ್ ಮಾಡೋದು ಬುಜ್ಜಿ? ಏನ್ ಮಾಡಿದ್ರು ನಮಗೋಸ್ಕರ ತಾನೇ. ಆ ಅಮ್ಮ, ಆದ್ರೂ ಪರವಾಗಿಲ್ಲ, ನೀವು ಪ್ರತಿದಿನ ಈ ಮರದ ಕೆಳಗೆ ಇದ್ಕೊಂಡು ತುಂಬಾನೇ ಕಷ್ಟಪಡ್ತಾ ಇದ್ದೀರಾ. ಅಮ್ಮ, ನನ್ನ ಓದಿಸ್ಲಿಕ್ಕೆ ಕೂಡ ನೀವು ತುಂಬಾ ಕಷ್ಟಪಡ್ತಿದ್ದೀರಾ. ಬುಜ್ಜಿ, ನೀನು ತುಂಬಾ ಚೆನ್ನಾಗಿ ಓದಿ ದೊಡ್ಡವಳಾದ್ಮೇಲೆ ನೀನೇ ಒಂದು ಒಳ್ಳೆ ಮನೇನ ಕಟ್ತೀಯ ಅಲ್ವಾ ಬುಜ್ಜಿ? ಹೌದಮ್ಮ, ನಾ ದೊಡ್ಡವಳಾದ ನಂತರ ಚೆನ್ನಾಗಿ ದೊಡ್ಡ ಮನೆ ಕಟ್ತೀನಿ, ನೀವು ಮನೇಲಿ ಸಂತೋಷವಾಗಿ ಇರ್ಬೋದು. ಸರಿ ಬುಜ್ಜಿ, ನೀನು ಯಾವುದ್ರ ಬಗ್ಗೆನೂ ಚಿಂತೆ ಮಾಡಬೇಡ. ನೀನು ದೊಡ್ಡವಳಾಗಷ್ಟರಲ್ಲಿ ನಾನು ಮನೆ ಕಟ್ಟಿಕೊಡ್ತೀನಿ.
tuni gubbacci ಬುಜ್ಜಿಗೆ ಲಂಚ್ ಬಾಕ್ಸ್ನ ಕೊಟ್ಟು ಅವಳನ್ನ ಅಲ್ಲಿಂದ ಶಾಲೆಗೆ ಕಳ್ಸಿದ್ಲು. ಈ ಕಡೆ ಟುನಿ ಮನೆ ಬಗ್ಗೆ ಯೋಚನೆ ಮಾಡಿ ಬೇಜಾರ್ ಮಾಡ್ಕೊಳ್ತಿದ್ಲು. ಟುನಿ ಅವಳ ಮನ್ಸಲ್ಲಿ,
ಬುಜ್ಜಿಗೆ ಮನೆ ಇಲ್ಲದೆ ಹೀಗೆ ಮರದ ಅಡಿಯಲ್ಲಿ ಜೀವನ ಮಾಡೋದು ಕಷ್ಟವಾಗಿಲ್ಲ. ನನ್ನ ನೋಡಿ ಅವಳು ಕಷ್ಟಪಡ್ತಿರೋದು. ಬುಜ್ಜಿ ಯಾವಾಗಲೂ ಯಾವ ಕಷ್ಟನೂ ಇಲ್ಲದೆ ಸಂತೋಷವಾಗಿ ಇರಬೇಕು ಅಂತಾನೆ ಬುಜ್ಜಿನ ನಾನು ಓದಿಸ್ತಾ ಇರೋದು. ಬುಜ್ಜಿ ಚೆನ್ನಾಗಿ ಓದಿ ನಾಳೆ ಒಂದು ಒಳ್ಳೆ ಪರಿಸ್ಥಿತಿಗೆ ಬರ್ತಾಳೆ.
ಹಾಗಂತ ಅನ್ಕೊಂಡು ಟುನಿ ಕೆಲ್ಸಕ್ಕೆ ಹೊರಟೋದ್ಲು. ಈ ಕಡೆ ಬುಜ್ಜಿ ಜೊತೆ ಸ್ಕೂಲಲ್ಲಿರೋ ಮಕ್ಳು ಯಾರೂ ಸರಿಯಾಗಿ ಮಾತಾಡಲ್ಲ. ಎಲ್ರೂ ಅವಳನ್ನ ಏನಾದ್ರೂ ಒಂದು ಹೇಳ್ತಾನೆ ಇದ್ರು. ಆದ್ರಿಂದ ಬುಜ್ಜಿ ಯಾರ ಹತ್ರನೂ ಸರಿಯಾಗಿ ಮಾತಾಡ್ತಿರ್ಲಿಲ್ಲ. ಹೀಗಿರುವಾಗ ಬುಜ್ಜಿಯ ಕ್ಲಾಸ್ ಟೀಚರ್ ಆದ ಲೂಸಿ ಪಾರಿವಾಳ ಬಂತು.
ಆ ಮಕ್ಕಳೇ, ಎಲ್ಲರೂ ಬಂದಿದ್ದೀರಾ? ಆ ಟೀಚರ್, ಎಲ್ಲರೂ ಬಂದಿದ್ದೀವಿ. ಇವತ್ತು ಏನು ಪಾಠ ಮಾಡ್ತೀರಾ ಟೀಚರ್? ಪ್ರತಿದಿನ ಪಾಠ ಮಾಡಿದ್ರೆ ಚೆನ್ನಾಗಿರೋದಿಲ್ಲಲ್ಲ, ಅದರಿಂದ ಇವತ್ತು ನಿಮ್ಮೆಲ್ರಿಗೂ ನಾನು ಪ್ರಶ್ನೆಗಳನ್ನ ಕೇಳ್ತೀನಿ.
ಹಬ್ಬ ಹಾಗಾದ್ರೆ ಇವತ್ತು ತುಂಬಾನೇ ಜಾಲಿಯಾಗಿರುತ್ತೆ. ಅಯ್ಯೋ, ನಾನು ಸ್ವಲ್ಪ ಹೊತ್ತು ಮಾತ್ರ ಹೇಳಿದು ಮಕ್ಕಳೇ.
ಹಾಗೆ ಲೂಸಿ ಪಾರಿವಾಳ ಹಲವಾರು ಪ್ರಶ್ನೆಗಳನ್ನ ಕೇಳಿದಾಗ ಅದಕ್ಕೆ ಬುಜ್ಜಿ ಗುಬ್ಬಚ್ಚಿ ಸರಿಯಾದ ಉತ್ತರವನ್ನು ಕೊಟ್ಲು. ಅದನ್ನ ನೋಡಿ ಲೂಸಿ ಪಾರಿವಾಳ ಬುಜ್ಜಿನ ತುಂಬಾನೇ ಮೆಚ್ಕೊಂಡ್ರು. ಅದು ಮಕ್ಳೆಲ್ರಿಗೂ ಸ್ವಲ್ಪ ಇಷ್ಟ ಆಗ್ಲಿಲ್ಲ.
ಆ ಬುಜ್ಜಿ, ನೀನು ಎಲ್ಲ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡ್ತಿದೀಯಾ. ಆ thank you teacher. ಆ ಸ್ಟೂಡೆಂಟ್ಸ್, ಬುಜ್ಜಿ ನೋಡಿದ್ರ ಎಷ್ಟು ಚೆನ್ನಾಗಿ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳ್ತಾ ಇದ್ದಾಳೆ ಅಂತ. ಎಲ್ಲರೂ ಅವಳಿಗೆ ಗೊತ್ತಿರುವ ಪ್ರಶ್ನೆಗೆ ಉತ್ತರ ಕೇಳಿದ್ರೆ ನಾವು ಮಾತ್ರ ಏನ್ ಮಾಡೋದು ಟೀಚರ್? ಅವಳಿಗೆ ಗೊತ್ತಿರೋ ಉತ್ತರ ಅಂತ ನಮಗ್ ಮಾತ್ರ ಹೇಗೆ ಗೊತ್ತು? ನಾಳೆ ಬರುವಾಗ ಎಲ್ಲರೂ ಎಸ್ಸೆನ ಬರ್ಕೊಂಬನ್ನಿ. ಎಸ್ಸೆ ತುಂಬಾ ನೀಟಾಗಿ ಬರ್ಕೊಂಬರ್ಬೇಕು.
ಹಾಗೆ ಲೂಸಿ ಪಾರಿವಾಳ ಟೀಚರ್ ಮಕ್ಳಿಗೊಂದು ಎಸ್ಸೆನ ಕೊಟ್ರು. ಹಾಗೆ ಆ ದಿನ ಸ್ಕೂಲ್ನು ಮುಗೀತು. ಲೂಸಿ ಪಾರಿವಾಳ ಟೀಚರ್ ಬುಜ್ಜಿನ ಮೆಚ್ಕೊಂಡಿದ್ರಿಂದ ಬುಜ್ಜಿ ಆ ದಿನ ತುಂಬಾನು ಖುಷಿಯಾಗಿದ್ಲು. ಅದೇ ಖುಷಿಯಲ್ಲಿ ಅವಳು ಮನೆಗೆ ವಾಪಸ್ ಬಂದ್ಲು. ಬುಜ್ಜಿ ತುಂಬಾನು ಖುಷಿಯಾಗಿರೋದನ್ನ ನೋಡಿ ಟುನಿ ಈ ರೀತಿ ಕೇಳಿದ್ಲು.
ಏನ್ ಬುಜ್ಜಿ, ಇವತ್ತಿಷ್ಟೊಂದು ಸಂತೋಷವಾಗಿದ್ದೀಯಾ? ಅಮ್ಮ, ಟೀಚರ್ ನನ್ನ ಕ್ಲಾಸಲ್ಲಿ ಎಲ್ಲರ ಮುಂದೆ ಹೊಗಳಿದ್ರಮ್ಮ. ಹೌದಾ? ಯಾಕೆ ಬುಜ್ಜಿ ಹೊಗಳ್ತಾ ಇದ್ರು? ಇವತ್ ನಾನು ಅವ್ರು ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಹೇಳ್ದೆ. ಹಾಗೇನಾ? ಇನ್ ಮುಂದೆ ಕೂಡ ನೀನ್ ತುಂಬಾ ಚೆನ್ನಾಗಿ ಓದ್ಬೇಕು. ಆ ಸರಿಯಮ್ಮ, ಹೋಮ್ವರ್ಕ್ ಇದೆ, ಹೋಗಿ ಬರಿತೀನಿ. ಇವಾಗ ತಾನೇ ಬಂದಿದ್ ಬುಜ್ಜಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಮ್ಮ. ಆ ಇಲ್ಲಮ್ಮ, ರಾತ್ರಿ ಆದ್ರೆ ಬರೆಯಕ್ ಕಷ್ಟ ಆಗುತ್ತೆ ಅಲ್ಲ, ಅದಕ್ಕೇನೆ ಇವಾಗ್ಲೇ ನಾನು ಬರೆಯಕ್ಕೆ ಕೂತ್ಕೊಂಡಿದ್ದೀನಿ. ಸರಿ ಬುಜ್ಜಿ, ಹೋಗಿ ಮೊದ್ಲು ಬರ್ಕೋ, ಹೋಗು ಹೋಗು.
ಹಾಗೆ ಬುಜ್ಜಿ ಗುಬ್ಬಚ್ಚಿ ಮರದ ಕೆಳಗಡೆ ಕೂತ್ಕೊಂಡು ಬರಿತಾ ಇದ್ಲು. ಟುನಿ ಅಲ್ಲೇ ಅಡಿಗೆ ಮಾಡ್ತಾ ಇದ್ಲು. ರಾತ್ರಿ ಆಗಿದ್ರಿಂದ ಬುಜ್ಜಿಗೆ ಸರಿಯಾಗಿ ಏನೂ ಕಾಣಿಸ್ಲಿಲ್ಲ.
ಆ ಅಮ್ಮ, ಇಲ್ಲಿ ದೀಪ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ? ಹೌದು ಬುಜ್ಜಿ, ಇಲ್ಲಿ ಒಂದು ಲೈಟ್ ಇದ್ದಿದ್ರೆ ತುಂಬಾನೇ ಚೆನ್ನಾಗಿರ್ತಿತ್ತು. ಇಲ್ಲಿ ಲೈಟ್ ಹಾಕಿ ಅಂತ ಹೇಳಿದಿಕ್ಕೆ ಹಾಕ್ಲಿಲ್ಲ ಬುಜ್ಜಿ. ಲೈಟ್ ಹಾಕಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತಲ್ವಾ?
ಹಾಗೆ tuni gubbacci ದೀಪ ಕೊಟ್ಲು. ಆ ದೀಪದ ಬೆಳಕಲ್ಲಿ ಬುಜ್ಜಿ ಬರಿತಾ ಇದ್ಲು. ಆವಾಗ tuni gubbacci ಉಳಿದ ಕೆಲ್ಸಗಳಾದ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಇದೆಲ್ಲಾನು ಮಾಡ್ತಿದ್ಲು. ಸ್ವಲ್ಪ ಸಮಯದಲ್ಲಿ ಇಬ್ರು ಕೆಲ್ಸನೂ ಮುಗೀತು. ಆಮೇಲೆ ಇಬ್ರು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಆಮೇಲೆ ಊಟ ಮಾಡಿ ಅಲ್ಲೇ ಮಲಗಿದ್ರು.
ಅಮ್ಮ, ಹೀಗೆ ಮಲ್ಕೊಳ್ಳೋಕೆ ತುಂಬಾ ಚೆನ್ನಾಗಿದೆ ಅಲ್ವಾ? ಹೌದು ಬುಜ್ಜಿ, ತುಂಬಾನೇ ಚೆನ್ನಾಗಿರುತ್ತೆ. ಏನ್ ಮಾಡೋದು? ಅಮ್ಮ, ನೀವು ಹಗ್ಲಿಡೀ ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡಿದ್ರಲ್ವಾ, ಅದಕ್ಕೆ ನಿಮ್ಗೆ ಆಯಾಸ ಜಾಸ್ತಿಯಾಗಿ ನಿದ್ರೆ ಬಂದಿರೋದು. ನನಗ್ ನೋಡಿ ನಿದ್ರೆನೇ ಬರ್ತಾ ಇಲ್ಲ. ಆ ಸರಿ ಸರಿ, ಇವಾಗ ನಿದ್ರೆ ಮಾಡು, ಬೆಳಿಗ್ಗೆ ಎದ್ದೇಳ್ಬೇಕಲ್ವಾ?
ಹಾಗೆ ಇಬ್ರು ಮಲ್ಗಿ ನಿದ್ರೆ ಮಾಡಿದ್ರು. ಆ ದಿನ ರಾತ್ರಿನೂ ಕಳೀತು. ಮರುದಿನ ಬೆಳಗ್ಗೆನೇ ಎದ್ದು ಅವರಿಬ್ರು ಕೂಡ ಅವ್ರವ್ರ ಕೆಲ್ಸಗಳನ್ನ ಮಾಡ್ಕೊಳ್ತಿದ್ರು. ಬುಜ್ಜಿ ಸ್ಕೂಲಿಗೆ ಹೋದ್ಲು, tuni gubbacci ಕೆಲ್ಸಕ್ಕೆ ಹೋದ್ಲು. ಕ್ಲಾಸಿಗೆ ಲೂಸಿ ಪಾರಿವಾಳ ಟೀಚರ್ ಬಂದ್ರು. ಮಕ್ಳು ಬರ್ದಿದ್ದ ಎಸ್ಸೆಗಳನ್ನ ನೋಡಿದ್ರು. ಅವ್ರಿಗೆ ಬುಜ್ಜಿ ಬರ್ದಿಟ್ಟಿದ್ದ ಆ ಎಸ್ಸೆ ತುಂಬಾನು ಇಷ್ಟ ಆಯ್ತು. ಆದ್ರಿಂದ ಲೂಸಿ ಟೀಚರ್,
ಬುಜ್ಜಿ, ನೀನು ತುಂಬಾ ಚೆನ್ನಾಗಿ ಎಸ್ಸೇನ ಬರ್ದಿದೀಯಾ. ಆ ತುಂಬಾ thanks teacher. Teacher, ನನ್ನ ಮನೆ ಆ ಊರೊಳಗೆ ಇದೆ ಅಲ್ವಾ ದೊಡ್ಡ ಮರ, ಅಲ್ಲೇ ಟೀಚರ್ ನಮ್ಮ ಮನೆ ಇರೋದು. ಓಹೋ, ಹಾಗೇನಾ? ಅಲ್ಲಿ ಬಂದು ಆಮೇಲೆ ಎಲ್ಲಿಗೆ ಬರಬೇಕು? ಆ ಎಲ್ಲಿಗೋ ಬರೋದ್ ಬೇಡ, ಅದೇ ನನ್ನ ಮ ಆ ನಿನ್ನ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ನಿನಗೆ ಮನೆ ಎನ್ನುವುದೇ ಇಲ್ಲ ಅಂತ ನಮಗೂ ಕೂಡ ಗೊತ್ತಾಗ್ತಾ ಇದೆ.
ಹಾಗೆ ಮಕ್ಳೆಲ್ರೂ ನಗಾಡ್ತಾ ಇದ್ರು. ಬುಜ್ಜಿಗೆ ಅದು ತುಂಬಾನು ಬೇಜಾರಾಯ್ತು. ಆವಾಗ ಲೂಸಿ ಟೀಚರ್ ಮಕ್ಳನ್ನ ಬೈದ್ರು.
ಏನ್ ಮಕ್ಳೇ, ಆ ಮಗುನ ನೋಡಿ ಎಲ್ರೂ ನಗ್ತಾ ಇದ್ದೀರಾ? ಆ ಮಗುಗೆ ಮನೆ ಇಲ್ದಿದ್ರು ಎಷ್ಟ್ ಚೆನ್ನಾಗಿ ಓದ್ತಾ ಇದ್ದಾಳೆ ಅಂತ ನೋಡಿದ್ರಾ? ಹೌದು, ಮತ್ತೆ ಮನೆ ಇಲ್ಲ ಅಂತ ಹೇಳಿದ್ರೆ ನಮಗೆ ಮಾತ್ರ ನಗು ಬರೋದಿಲ್ವ ಟೀಚರ್? ಅದಕ್ಕೆ ನಾವು ನೆಗಾಡ್ತಾ ಇದ್ದಿದ್ದು. ಇಲ್ಲಿ ನೋಡಿ ಮಕ್ಳೇ, ಇಲ್ಲೆಲ್ಲ ಹೀಗೆ ನೀವು ಮಾಡ್ತಾ ಇದ್ರೆ ನಿಮ್ಮ ಪೇರೆಂಟ್ಸ್ ಜೊತೆ ಹೇಳಿ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಬೇಕಾಗುತ್ತೆ. ಬುಜ್ಜಿ, ಇವರ ಮಾತೆಲ್ಲ ಕೇಳಿ ನೀನು ಬೇಜಾರು ಮಾಡ್ಕೋಬೇಡಮ್ಮ.
ಆದ್ರೆ ಪಾಪ ಬುಜ್ಜಿ ಅಂತೂ ಆ ದಿನ ಇಡೀ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಹಾಗೆ ಶಾಲೆ ಮುಗಿದ್ಮೇಲೆ ಅವಳು ಮನೆಗೆ ವಾಪಸ್ ಹೋದ್ಲು. ಆ ದಿನ ಅವಳು ಬೇಜಾರಾಗಿರೋದನ್ನ ನೋಡಿ tuni gubbacci ಈ ರೀತಿ ಕೇಳಿದ್ಲು.
ಏನ್ ಬುಜ್ಜಿ, ಇವತ್ತೊಂಥರ ಇದೆಯಾ? ಮಿಸ್ಸು ನೀನು ಎಸ್ಸಿ ಸರಿಯಾಗಿ ಬರ್ದಿಲ್ಲ ಅಂತ ಏನಾದರೂ ಹೇಳಿದ್ರಾ? ಆ ಇಲ್ಲಮ್ಮ, ನನ್ನ ನೋಡಿ ಮಕ್ಕಳೆಲ್ಲ ನಗ್ತಾ ಇದ್ರು. ಮತ್ತೆ ಯಾಕೆ ನೀನು ನೋಡ್ಲಿಕ್ಕೆ ಒಂಥರ ಇದ್ದೀಯಾ? ಆ ಟೀಚರ್ ನಿನ್ ಮನೆ ಎಲ್ಲಿರೋದು ಅಂತ ಕೇಳಿದ್ರಮ್ಮ. ಟೀಚರ್ ಹೇಳಿದ್ರು ನಾವು ಮರದ ಕೆಳಗೆ ಇದ್ದೀವಿ ಅಂದಾಗ ನಮ್ಮ ಕ್ಲಾಸ್ ರೂಮಲ್ಲಿರೋರು ಎಲ್ಲರೂ ನಗ್ತಾ ಇದ್ರು. ಏನ್ ಮಾಡೋದ್ ಬುಜ್ಜಿ, ನಮ್ ಜೊತೆ ಅಷ್ಟೊಂದು ಹಣ ಇಲ್ಲ. ಹಣ ಬಂದ್ಮೇಲೆ ನಾವು ಕೂಡ ಅದೇ ರೀತಿ ಮನೆಯನ್ನು ಕಟ್ಟೋಣ. ಆ ಸರಿ ಆಯ್ತಮ್ಮ.
tuni gubbacci ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ಲು. ಅವಳು ಮನೆ ಕಟ್ಟಕ್ಕೆ ಏನ್ ಮಾಡ್ದಂತ ಯೋಚನೆ ಮಾಡ್ತಿದ್ಲು. ಬುಜ್ಜಿಯ ಪರಿಸ್ಥಿತಿ ನೋಡಿ ಅವಳಿಗೆ ಬೇಜಾರಾಯ್ತು. ಆ ದಿನ ರಾತ್ರಿ ಇಡೀ ಅವರಿಬ್ರು ಸರಿಯಾಗಿ ನಿದ್ರೇನೆ ಮಾಡ್ಲಿಲ್ಲ. ಮರುದಿನ ಬೆಳಿಗ್ಗೆ ಯಾವಾಗ್ಲೂ ತರ ಬುಜ್ಜಿನ tuni gubbacci ಶಾಲೆಗೆ ಕಳ್ಸದ್ಲು. ಆವಾಗ್ಲೇ ಅಲ್ಲಿಗೆ ಮಹಿ ಹದ್ದು ಬಂತು.
ಆ ಏನ್ ತುನಿ, ಯಾಕೋ ಒಂಥರ ಇದ್ದೀಯಾ? ಏನಾಯ್ತು ತುನಿ? ಆ ಏನೂ ಇಲ್ಲ ಮಗಿ, ಏನೂ ಇಲ್ಲ.
tuni gubbacci ನಡೆದ ಎಲ್ಲ ವಿಷಯನೂ ಹೇಳಿದ್ಲು. ಮಹಿ ಹದ್ದು ಅದನ್ ಕೇಳಿ ಅಯ್ಯೋ ಪಾಪ ಅಂತ ಅಂದ್ಕೊಂಡು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿತ್ತು.
ಆ ನಿಮಗೂನು ಈ ಮರದ ಕೆಳಗೇನೆ ಒಂದು ಗುಡಿಸಲ ಮನೆಯನ್ನು ಕಟ್ಕೊಂಡು ಇರ್ಬೋದಲ್ವಾ? ನಿಮಗೆ ಅದೇಗೆ ಮಗಿ ಮನೆಯಾಗುತ್ತೆ? ಆ ಇವಾಗ್ಲೇ ಸ್ವಲ್ಪ ಹುಲ್ಲನ್ನ ತಂದು ಗುಡಿಸಲು ಮನೆಯನ್ನ ಕಟ್ಟಿದ್ರೆ ಅದು ಗುಡಿಸಲು ಮನೆ ಅಲ್ವಾ?
ಟುನಿಗುಬ್ಬಚ್ಚಿಗೆ ಆ ಐಡಿಯಾ ತುಂಬಾ ಇಷ್ಟ ಆಯ್ತು. ತಕ್ಷಣ ಅವರಿಬ್ರು ಸೇರಿ ಸ್ವಲ್ಪ ಸಮಯದಲ್ಲಿ ಒಂದ್ ಮನೆನ ಕಟ್ಟಿದ್ರು. ಆ ಮನೆಯಂತೂ ತುಂಬಾ ಚೆನ್ನಾಗಿತ್ತು. ಟುನಿನೂ ತುಂಬಾ ಸಂತೋಷಪಟ್ಲು.
ಹ್ಮ್, ಈ ಮನೆ ನೋಡಿದ್ರೆ ಬುಜ್ಜಿ ಸಂತೋಷ ಪಡ್ತಾಳೆ. ಆ ಹೌದು, ಮತ್ತೆ ಬುಜ್ಜಿ ಆ ಮನೆನ ನೋಡಿದ್ರೆ ತುಂಬಾನೇ ಸಂತೋಷ ಪಡ್ತಾಳೆ.
ಬುಜ್ಜಿ ಗುಬ್ಬಚ್ಚಿ ಶಾಲೆಯಿಂದ ಮನೆಗ್ ಬಂದಾಗ ಅವ್ರು ಬಾಳ್ತಾ ಇದ್ದ ಮರದ ಕೆಳಗಡೆ ಒಂದು ಅಂದವಾದ ಮನೆ ಇರೋದನ್ನ ನೋಡಿ ಮೊದ್ಲು ಆಶ್ಚರ್ಯಪಟ್ಲು, ಆಮೇಲೆ ಸಂತೋಷಪಟ್ಲು.
ಆ ಅಮ್ಮ, ಇದೇ ನಮ್ಮ ನಮ್ಮ ಮನೆ? <laughs> ಹೌದು ಬುಜ್ಜಿ, ಇದೇ ನಮ್ಮ ಮನೆ. ಇನ್ಯಾರಾದ್ರೂ ನಿನ್ ಜೊತೆ ಕೇಳಿದ್ರೆ ನನಗೂ ಕೂಡ ಮನೆ ಇದೆ, ಇದೇ ನನ್ನ ಮನೆ ಅಂತ ತುಂಬಾ ಹೆಮ್ಮೆಯಿಂದ ಹೇಳು.
tuni gubbacci ಮಹಿ ಹದ್ದಿಗೆ ಧನ್ಯವಾದ ತಿಳಿಸಿದ್ಲು. ಆ ದಿನದಿಂದ ಅವರಿಬ್ರು ಕೂಡ ಆ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಯುಗಾದಿ ಹಬ್ಬ ಬರ್ತಾ ಇದೆ ಅಂತ ಪಕ್ಷಿಗಳು ಎಲ್ರೂ ಕೂಡ ತುಂಬಾ ಸಂತೋಷವಾಗಿದ್ರು. ಮಕ್ಕಳಿಗೆ ಶಾಲೆಗೆ ರಜೆ ಕೊಟ್ಟಿದ್ರು. ಅದು ಅಲ್ಲದೆ ಹೊಸ ಬಟ್ಟೆ ತೆಗೆದುಕೊಡ್ತಾರೆ, ಅದನ್ನ ಹಾಕೊಳ್ಬೋದು, ಸಂತೋಷವಾಗಿ ಆಟಾಡ್ಕೊಳ್ಬೋದು ಅಂತ ಅಂದ್ಕೊಳ್ತಿದ್ರು. ದೊಡ್ಡವರು ಎಲ್ರು ಕೂಡ ಯುಗಾದಿ ಹಬ್ಬಕ್ಕೋಸ್ಕರ ಬೇಕಾಗಿರುವ ಎಲ್ಲ ಏರ್ಪಾಡುಗಳನ್ನ ಮಾಡೋದ್ರಲ್ಲಿ ಉತ್ಸಾಹದಿಂದ ಇದ್ರು.
ಅಯ್ಯೋ, ಯುಗಾದಿ ಹಬ್ಬ ಅಷ್ಟರಲ್ಲಿ ಬಂದೋಯ್ತು. ನಾಳೆ ತುಂಬಾನೇ ಕೆಲ್ಸ ಇದೆ. ಹೌದು ಚಿಚ್ಚು, ಯುಗಾದಿ ಹಬ್ಬಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನ ತಗೊಂಡಿಟ್ಕೋಬೇಕು. ಹೌದು, ನಾಳೆ ಒಂದೇ ದಿನ ಇರೋದು, ಅಷ್ಟರಲ್ಲಿ ಎಲ್ಲಾನು ತಗೋಬೇಕು. ಹೌದೌದು, ಹೀಗೇನೆ ಮಾತಾಡ್ಕೊಂಡಿದ್ರೆ ಎಲ್ಲ ಕೆಲ್ಸ ಮಾಡ್ಬೋದು. ಹೌದು ತುನಿ, ನಾಳೆ ಬೆಳಿಗ್ಗೆ ಆಗುವಷ್ಟರಲ್ಲಿ ಎಲ್ಲ ಕೆಲ್ಸ ಮುಗಿಸ್ಬೇಕು. ಚೋಟು, ಹೀಗೆ ಮಾತಾಡ್ತಾ ಇದ್ರೆ ಕೆಲ್ಸ ಮುಗ್ಸಕ್ಕಾಗಲ್ಲ.
ಹಾಗೆ ಎಲ್ರೂ ಅವ್ರವ್ರ ಮನೆಗೆ ಹೋದ್ರು. ಬುಜ್ಜಿ ಗುಬ್ಬಚ್ಚಿಗೆ ಯುಗಾದಿ ಹಬ್ಬ ಬರ್ತಾ ಇದೆ ಅನ್ನುವ ಸಂತೋಷ ಇತ್ತು. ಆದ್ರಿಂದ ಅವಳು ತಾಯಿ ಜೊತೆ ಅದೇ ವಿಷಯದ ಬಗ್ಗೆ ಮಾತಾಡ್ತಿದ್ಲು.
ಅಮ್ಮ, ಯುಗಾದಿ ಹಬ್ಬ ಬರ್ತಾ ಇದೆ ಅಂತ ಸಂಭ್ರಮ ಜಾಸ್ತಿ ಇರುತ್ತಾ ಅಮ್ಮ? ಹೌದು ಬುಜ್ಜಿ, ಇರುತ್ತೆ. ನೀನು ತುಂಬಾ ಸಂತೋಷವಾಗಿರುವ ರೀತಿ ಕಾಣಿಸ್ತಿದೆ. ಆ ನನಗೆ ಮಾತ್ರನಾ, ನಿಮ್ ಯಾರಿಗೂ ಇಲ್ವಾ? ಇದೇ ಬುಜ್ಜಿ, ಅದು ನಮಗೆ ಮಾತ್ರ ಹಬ್ಬ ಅಲ್ವಾ? ಸರಿ ಸರಿ, ಮಲಗಿ ನಿದ್ರೆ ಮಾಡು, ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು. ಆ ಸರಿ ಅಮ್ಮ, ನಾನು ಮಲಗಿ ನಿದ್ರೆ ಮಾಡ್ತೀನಿ, ಬೆಳಿಗ್ಗೆ ಬೇಗ ಎಬ್ಸಿ.
ಹಾಗೆ ಮಾತಾಡ್ಕೊಂಡು ಅವರಿಬ್ರು ಮಲಗಿದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಿಗ್ಗೆ ಎಲ್ರು ಎದ್ರು ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲ್ಸಗಳನ್ನ ಮಾಡಕ್ಕೆ ಶುರು ಮಾಡಿದ್ರು. ಮನೆನ ಕ್ಲೀನ್ ಮಾಡೋದು, ಮನೆನ ಒರ್ಸೋದು, ಈ ಕೆಲ್ಸ ಎಲ್ಲ ನಡೀತಾ ಇತ್ತು. ಮಕ್ಳೆಲ್ರು ಕೂಡ ತಾಯಿಯಂದ್ರಿಗೆ ಸಹಾಯ ಮಾಡ್ತಿದ್ರು. ಚಿನ್ನು ಯಾವಾಗ್ಲೂ ಯಾವುದೇ ಕೆಲ್ಸನೂ ಮಾಡ್ತಾ ಇರ್ಲಿಲ್ಲ. ಆದ್ರೆ ಅವನು ಕೂಡ ಆ ದಿನ ಅವನ ತಾಯಿಗೆ ಸಹಾಯ ಮಾಡೋದನ್ನ ನೋಡಿ ಎಲ್ರೂ ಆಶ್ಚರ್ಯಪಟ್ರು.
ಏನೋ ಚಿನ್ನು, ನೀನು ನಿಮ್ ತಾಯಿಗೆ ಸಹಾಯ ಮಾಡ್ತಾ ಇದ್ದೀಯಾ? ಆಂಟಿ, ಮಾಡದಿದ್ರೆ ಅಮ್ಮ ಹೊಡಿತಾರೆ, ಅದಕ್ಕೆ ಮಾಡ್ತಿದ್ದೀನಿ. ಸರಿ ಸರಿ, ಮಾಡು ಮಾಡು, ಮಾಡೋದ್ ಕೂಡ ಒಳ್ಳೆತ್ತಾನೆ, ಮಾಡು ಮಾಡು. ಮತ್ತೆ ಇನ್ನೇನ್ ತುನಿ, ನಿನ್ ಬುಜ್ಜಿ ನಿನ್ಗೆ ಎಷ್ಟೊಂದ್ ಕೆಲ್ಸ ಮಾಡ್ಕೊಡ್ತಾಳೆ, ಆದ್ರೆ ಇವನ್ ಹಾಗೇನಾ ಮಾಡೋದಿಲ್ಲ. ಆ ಹೌದಾ ಆಂಟಿ, ಮಾಡ್ಸಿ ಮಾಡ್ಸಿ.
ಹಾಗೆ ಎಲ್ರೂ ಸಂತೋಷವಾಗಿ ಮಾತಾಡ್ಕೊಂಡು ನಗಾಡ್ತಾ ಇದ್ರು. ಆಮೇಲೆ ಹೋಗಿ ಮನೆ ಕೆಲ್ಸ ಎಲ್ಲಾನು ಮಾಡ್ತಾ ಇದ್ರು. ಮನೆ ಕೆಲ್ಸ ಎಲ್ಲ ಮಾಡಿ ಮುಗಿದ್ಮೇಲೆ ಮಕ್ಳೆಲ್ರು ಹೊರಗಡೆ ಹೋಗಿ ಸಂತೋಷವಾಗಿ ಆಟಾಡ್ಕೊಳ್ತಾ ಇದ್ರು. ದೊಡ್ಡವರು ಎಲ್ರು ಮಾತಾಡ್ತಾ ಇದ್ರು.
ನಾಳೆ ಮನೆಗೆ ತೋರಣ ಕಟ್ಟಕ್ಕೆ ಮಾವಿನ ಎಲೆ ಬೇಕು. ಆ ಹೌದು ಹೌದು, ನಮ್ಮ ತೋಟದಲ್ಲಿದೆ, ಎಲ್ಲರೂ ಬಂದು ಕುಯ್ಕೊಳ್ಳಿ. ಸರಿ ಬನ್ನಿ ಹಾಗಾದ್ರೆ, ನಾವೆಲ್ಲರೂ ಸಂತೋಷವಾಗಿ ಹೋಗಿ ತುಂಬಾ ದಿನಗಳಾಯಿತು. ಆ ಹೌದು ಹೌದು.
ಹೇಗೋ ನಾವು ಹೋಗ್ತಾ ಇದ್ದೀವಲ್ವಾ, ಅಲ್ಲೇ ಮಾವಿನಕಾಯಿ ತೆಂಗಿನಕಾಯಿ ಎಲ್ಲವನ್ನು ಕುಯ್ಕೊಂಬರೋಣ. ಹೌದೌದು, ಸರಿ ಬನ್ನಿ ಎಲ್ರೂ ಹೋಗೋಣ.
ಹಾಗೆ ಎಲ್ರೂ ಮಾವಿನ ತೋಟಕ್ಕೆ ಹೋದ್ರು. ತಾಯಂದ್ರು ಹೋಗೋದನ್ನ ನೋಡಿ ಮಕ್ಕಳು ಕೂಡ ಹಿಂದೆನೆ ಹೋದ್ರು. ಸ್ವಲ್ಪ ಸಮಯದಲ್ಲಿ ಮಾವಿನ ತೋಟಕ್ಕೆ ಹೋಗಿ ಮನೆಗೆ ಮಾವಿನ ತೋರಣ ಕಟ್ಟೋದಕ್ಕೆ ಬೇಕಾಗಿರುವ ಎಲೆಗಳನ್ನ ಅವರು ಕೊಯ್ಕೊಳ್ತಾ ಇದ್ರು.
ಆ ಮಾವಿನಕಾಯಿನ ಕೂಡ ಕುಯ್ಕೊಳ್ಳಿ, ನಾಳೆ ಯುಗಾದಿ ಪಚ್ಚಡಿಗೆ ಬೇಕಲ್ವಾ? ನೀನು ಅಷ್ಟೇ ಹೇಳಿದ್ರೆ ಸಾಕು, ನಾವು ಕುಯ್ಕೋತೀವಿ. ಸರಿ, ಇನ್ನು ಒಂದು ಮಾವಿನಕಾಯಿ ಕುಯ್ದ್ರೆ ಸಾಕು. ಹೌದು ಹೌದು, ಬೇಗ ಕುಯ್ಕೊಳ್ಳಿ, ಇನ್ನು ಬೇವಿನ ಹೂವೆಲ್ಲ ಬೇಕಲ್ವಾ?
ಹಾಗಂತ ಅಂದ್ಕೊಂಡು ಎಲ್ರೂ ಬೇಕಾಗಿರೋ ಮಾವಿನಕಾಯಿಗಳನ್ನ ಕೊಯ್ಕೊಂಡ್ರು. ಆಮೇಲೆ ತೆಂಗಿನಕಾಯಿಗಳನ್ನ ಕೊಯ್ಯೋದಕ್ಕೋಸ್ಕರ ಯಾರು ಹೋಗೋದು ಅಂತ ಮಾತಾಡ್ಕೊಳ್ತಿದ್ರು.
ಯಾರಾದ್ರೂ ತೆಂಗಿನ ಮರವನ್ನು ಹತ್ಬೇಕು, ಆದ್ರೆ ನನ್ನಿಂದ ಆಗಲ್ಲ. ಹಾ, ನಿನ್ಗೆ ತೆಂಗಿನಕಾಯಿ ಮಾತ್ರ ಬೇಕು, ತೆಂಗಿನ ಮರದಲ್ಲಿ ಹತ್ತಕ್ಕಾಗಲ್ವಾ? ಆ, ನಿನಗ್ ಮಾತ್ರ ತೆಂಗಿನಕಾಯಿ ಬೇಡ್ವಾ? ಸರಿ ಸರಿ, ನಿಮ್ಮೆಲ್ಲರಿಗೂ ತೆಂಗಿನಕಾಯಿ ಬೇಕಾ? ನಾನ್ ಮರದ ಮೇಲೆ ಹತ್ತಿ ಕುಯ್ದು ಕೊಡ್ತೀನಿ. ಏನು ನೋಡ್ಲಿಕ್ಕೆ ಚೋಟ ರೀತಿ ಇದ್ದೀಯಾ, ನೀನ್ ಮರದ ಮೇಲೆ ಹತ್ತತೀಯಾ? ಧೈರ್ಯ ಜಾಸ್ತಿ ಕಣೋ. ಚಿಚ್ಚು, ನಿನಗೆ ಧೈರ್ಯ ಜಾಸ್ತಿ, ಅದರಿಂದ ನೀನೇ ಮರದ ಮೇಲೆ ಹತ್ತು. ಆ ಹೌದೌದು, ಅವಳಿಗೇನೆ ಧೈರ್ಯ ಜಾಸ್ತಿ. ಏನೇ ನನ್ನ ಅತ್ತೆ ಕುಯ್ಯಕ್ ಹೇಳ್ತೀಯಾ? ಸರಿ ಸರಿ, ನಾನೇ ಹತ್ತತೀನಿ, ಇವುಗಳಿಗೆ ನಾನ್ ಹತ್ತದಿದ್ರೆ ಸರಿಯಾಗಲ್ಲ.
ಹಾಗಂತ ಅಂದ್ಕೊಂಡು ಚಿಚುಕಾಗಿ ತೆಂಗಿನ ಮರದಲ್ಲಿ ಹತ್ತಿ ಅದರಲ್ಲಿ ಇದ್ದ ಎಳ್ನೀರ್ಗಳನ್ನ ಒಂದೊಂದಾಗಿ ಕೆಳಗಡೆ ಹಾಕ್ತಾ ಇತ್ತು. ಚಿಚುಕಾಗೆ ಅದ್ರ ಮನ್ಸಲ್ಲಿ,
ಲೂಸಿಗೆ ತೆಂಗಿನಕಾಯಿ ಮರಕ್ಕೆ ಹತ್ತಕ್ಕಾಗಲ್ಲ, ಇವಳಿಗೆ ತೆಂಗಿನಕಾಯಿ ಮಾತ್ರ ಬೇಕಾ? ಇರು ಇರು, ಇವಳಿಗೆ ನಾನು ಯಾರು ಅಂತ ತೋರಿಸ್ತೀನಿ.
ಹಾಗಂತ ಅಂದ್ಕೊಂಡು ಚಿಕ್ಕ ಎಳ್ನೀರನ್ನ ಕೊಯ್ದು ಬೇಕು ಬೇಕು ಅಂತ ಲೂಸಿ ಪಾರಿವಾಳದ ತಲೆಯಲ್ಲಿ ಹಾಕೋದ್ಲು ಚಿಚು. ತಲೆಯಲ್ಲಿ ಬಿದ್ದ ತಕ್ಷಣ ಪಾಪ ಲೂಸಿ ಜೋರಾಗಿ ಕಿಚ್ಚಾಡ್ಕೊಂಡ್ಲು.
ಏನೇ ಚಿಚ್ಚು, ಯಾಕಿನೇ ತೆಂಗಿನಕಾಯಿನ ತಲೆ ಮೇಲೆ ಹಾಕ್ತಾ ಇದ್ದೀಯಾ? ಓ, ನೀನ್ ಅಲ್ಲಿ ನಿಂತಿದೀಯಾ? ಸ್ವಲ್ಪ ಸೈಡಿಗೆ ನಿಂತ್ಕೋಬಾರ್ದಾ? ಅಯ್ಯೋ, ನಿನಗೆ ಏಟೇನಾದ್ರೂ ಆಯ್ತಾ? ಹೌದೌದು, ಪೆಟ್ಟ ಆಗುತ್ತೆ ಅವಳಿಗೆ. ಅವಳಿಗೆ ತೆಂಗಿನಕಾಯಿ ಮಾತ್ರ ಬೇಕು, ಆದ್ರೆ ತೆಂಗಿನಕಾಯಿ ಮರಕ್ಕೆ ಹತ್ತದಿಲ್ಲಂತೆ. ನೀನು ಬೇಕು ಬೇಕು ಅಂತ ತಾನೇ ತೆಂಗಿನಕಾಯಿ ತಲೆ ಮೇಲೆ ಹಾಕಿದ್ದು.
ಹಾಗೆ ಎಲ್ರೂ ನಗಾಡ್ತಾ ಇದ್ರು. ತೆಂಗಿನಕಾಯಿಯೆಲ್ಲ ಕೊಯ್ದ್ಮೇಲೆ ಎಲ್ರೂ ಬೇವಿನ ಮರದ ಹತ್ರ ಹೋಗಿ ಮೆಲ್ಲ ಅದರಲ್ಲಿರುವ ಹೂಗಳನ್ನ ಕಿತ್ಕೊಳ್ತಿದ್ರು.
ಆ, ಎಲ್ಲನೂ ಕುಯ್ದಾಯ್ತು, ಇನ್ನು ನಾಳೆಗೆ ಬಾಳೆಹಣ್ಣು ಸಿಕ್ಕಿದ್ರೆ ಸಾಕು. ಹಾಗಾದ್ರೆ ಟೌನಿಗೆ ಯಾರಾದ್ರೂ ಹೋಗುವವರಿದ್ರೆ ಹೋಗಿ ತಗೊಂಬನ್ನಿ. ಬೇಡ ಬೇಡ, ನನ್ ಮನೆಯಲ್ಲಿ ಇದೆ, ಎಲ್ರಿಗೂ ಕೊಡ್ತೀನಿ. ಓ, ಹಾಗಾದ್ರೆ ಸರಿ, ಬಾಳೆಹಣ್ಣು ತರುವ ಕೆಲ್ಸವಿಲ್ಲ.
ಹಾಗೆ ಅವರೆಲ್ಲರೂ ಪಚಡಿ ಮಾಡೋದಕ್ಕೆ ಬೇಕಾಗಿರುವ ಎಲ್ಲ ವಸ್ತುಗಳನ್ನ ತಗೊಂಡು ತುಂಬಾನು ಸಂತೋಷವಾಗಿ ಅವ್ರವ್ರ ಮನೆಗೆ ವಾಪಸ್ ಹೋದ್ರು. ಎಲ್ಲ ಏರ್ಪಾಡುಗಳನ್ನ ಮಾಡ್ತಾ ಇದ್ರು. ಹಾಗೆ ಆ ದಿನಾನು ಕಳೀತು. ಮರುದಿನ ಬೆಳಗ್ಗೆ ಎದ್ದು ಬೇಗ ಎದ್ದು ಸ್ನಾನ ಮಾಡಿ ಆಮೇಲೆ ಪಚಡಿ ತಯಾರು ಮಾಡಕ್ಕೆ ರೆಡಿಯಾದ್ರು.
ಅಮ್ಮ, ನಿಮ್ಗೆ ನಾನ್ ಕೂಡ ಸಹಾಯ ಮಾಡ್ಲಾ? ಆ ಸರಿ ಬುಜ್ಜಿ, ಒಳಗೆ ಹುಣ್ಸೆ ಹುಳಿ ಇದೆ, ತಗೊಂಬಾ. ಆ ಹುಣ್ಸೆ ಹುಳಿನ ಅದ್ ಯಾಕಮ್ಮ ಇದಕ್ಕೆ? ಇದ್ರಲ್ಲಿ ಎಲ್ಲಾ ವಿಧವಾದ ರುಚಿಗಳು ಇರ್ಬೇಕಲ್ವಾ, ಅದಕ್ಕೇನೆ. ಆ ಸರಿ ಅಮ್ಮ, ತರ್ತೀನಿ.
ಹಾಗೆ tuni gubbacci ಯುಗಾದಿ ಪಚಡಿ ಹೇಗೆ ಮಾಡ್ಬೇಕು ಅಂತ ಹೇಳಿ ಅದನ್ನ ಮಾಡ್ತಾನೋ ಇದ್ಲು. ಹಾಗೇನೆ ಈ ಕಡೆ ಎಲ್ರು ಕೂಡ ಅವ್ರವ್ರ ಮಕ್ಳಿಗೆ ಯುಗಾದಿ ಪಚಡಿ ಯಾಕೆ ಹೇಗ್ ಮಾಡೋದು ಅಂತ ಮಾತಾಡ್ಕೊಂಡೇ ಮಾಡ್ತಾ ಇದ್ರು.
ಬುಜ್ಜಿ, ಈ ಬೇವಿನ ಹೂವು ಕೈಯಾಗಿರುತ್ತೆ ಅಲ್ಲ, ಅದಕ್ಕೋಸ್ಕರ ಹಾಕೋದು. ಆ ಕೈಯಾಗಿರುತ್ತಾ? ಹಾಗಾದ್ರೆ ಯಾಕೆ ಹಾಕ್ಬೇಕು? ಕೈಯಾಗಿರೋದು ಹಾಕ್ಬೇಕು. ನಮ್ ಜೀವನದಲ್ಲಿ ಕಷ್ಟ ಸುಖ ಇರುತ್ತೆ ಅಲ್ವಾ, ಕಷ್ಟಗಳ ಸೂಚನೆನೇ ಈ ಬೇವಿನ ಹೂವು. ಹಾಗಾದ್ರೆ ಅದ್ನ ಹಾಕದೆ ಇರ್ಬೋದಲ್ವಮ್ಮ? ಕಷ್ಟ ನಷ್ಟ ಎಲ್ಲಾನು ಇದ್ರೇನೆ ಬುಜ್ಜಿ ಅದು ಜೀವನ ಆಗೋದು. ಬೇವಿನ ಹೂವು ಕೂಡ ಕೆಲವೊಂದ್ಸಲ ಒಳ್ಳೇದನ್ನೇ ಮಾಡುತ್ತೆ. ಹಾಗೇನಾ ಅಮ್ಮ? ಹ್ಮ್ ಹೌದು. ಮಾವಿನಕಾಯಿ, ಹುಳಿ, ಖಾರ, ಬೇವಿನ ಹೂವು, ಬೆಲ್ಲ ಇದೆಲ್ಲ ಹಾಕಿನೇ ಯುಗಾದಿ ಪಚಡಿ ಮಾಡೋದು. ಈ ಯುಗಾದಿ ಹಬ್ಬ ಈ ಒಂದು ವರ್ಷದಲ್ಲಿ ನಮಗೆ ಎಲ್ಲಾ ರೀತಿಯ ಅನುಭವಗಳನ್ನು ನಮ್ಮ ಜೀವನದಲ್ಲಿ ಹೇಳಿಕೊಡುತ್ತೆ ಎನ್ನುವುದೇ ಅರ್ಥ.
ಹಾಗೆ tuni gubbacci ಬುಜ್ಜಿ ಗುಬ್ಬಚ್ಚಿ ಹತ್ರ ಎಲ್ಲ ವಿಷಯನೂ ಹೇಳ್ತಾ ಇದ್ಲು. ಬುಜ್ಜಿನ ಅದನ್ನ ಗಮನ ಇಟ್ಟು ಕೇಳಿಸ್ಕೊಳ್ತಿದ್ಲು. ಹಾಗೆ ಅವರಿಬ್ರು ಸೇರಿ ಯುಗಾದಿ ಪಚಡಿನ ತಯಾರು ಮಾಡಿದ್ರು.
ಬುಜ್ಜಿ, ಪಚಡಿ ಎಲ್ಲ ಮಾಡಿ ಆಯ್ತು, ಇವಾಗ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋಣ ಬಾ. ಆ ಸರಿ ಅಮ್ಮ, ಬನ್ನಿ ಮಾಡೋಣ.
ಹಾಗೆ tuni gubbacci ಅವಳು ಮಾಡಿದ ಯುಗಾದಿ ಪಚಡಿನ ತಗೊಂಡ್ ಬಂದು ಪೂಜೆ ರೂಮಲ್ಲಿ ಇಟ್ಟು ದೇವರಿಗೆ ದೀಪ ಕತ್ಸಿಟ್ಟು ಅವಳು ಪೂಜೆನ ಶುರು ಮಾಡಿದ್ಲು. ಹಾಗೆ ಟುನಿ ಪೂಜೆ ಮಾಡ್ತಾ ಇದ್ದಾಗ ಬುಜ್ಜಿ ಪಕ್ಕದಲ್ಲಿ ನಿಂತು ನೋಡ್ತಾ ಇದ್ಲು.
ಬುಜ್ಜಿ, ಇವಾಗ ಪೂಜೆ ಎಲ್ಲ ಮಾಡಿ ಆಯ್ತಲ್ವಾ, ಇವಾಗ ನೀನು ಈ ಪಚಡಿನ ತಿನ್ನು. ಆ ಸರಿ ಅಮ್ಮ, ಹಾಗಾದ್ರೆ ನಾನು ತಿನ್ಲಾ? ಸರಿ ಬುಜ್ಜಿ, ತಿನ್ನು. ಆ ಸರಿ ಅಮ್ಮ, ನೀವು ಕೂಡ ತಿನ್ನಿ. ಇವತ್ತಿಡೀ ನಾನು ಈ ಪಚಡಿನ ತಿಂತಾನೆ ಇರ್ತೀನಿ.
tuni gubbacci ಬುಜ್ಜಿ ಗುಬ್ಬಚ್ಚಿ ಪಚಡಿನ ತಿನ್ನಕ್ಕೆ ಶುರು ಮಾಡಿದ್ರು. ಊರಲ್ಲಿದ್ದವರು ಎಲ್ರೂ ಕೂಡ ಪಚಡಿಗಳನ್ನ ತಯಾರು ಮಾಡಿ ಅವರು ಕೂಡ ತಿಂದ್ರು. ಬುಜ್ಜಿ ಅವಳಿಗೆ ಎಷ್ಟು ಬೇಕೋ ಅಷ್ಟು ಪಚಡಿನ ತಿಂತಾ ಇದ್ಲು.
ಸರಿ ಬುಜ್ಜಿ, ನಾನು ಹೋಗಿ ಈ ಯುಗಾದಿ ಪಚಡಿನ ಎಲ್ಲರಿಗೂ ಕೊಟ್ಟು ಬರ್ತೀನಿ. ಆ ಸರಿ ಅಮ್ಮ, ನಾನು ಬರ್ತೀನಿ. ನೀನು ಬರ್ತೀಯಾ? ಸರಿ, ನೀನ್ ಸ್ವಲ್ಪ ಜನಕ್ಕೆ ಕೊಡು, ನಾನು ಸ್ವಲ್ಪ ಜನಕ್ಕೆ ಕೊಡ್ತೀನಿ.
ಹಾಗೆ ಎಲ್ರೂ ಕೂಡ ಪಚಡಿನ ಕೊಟ್ರು, ಆಮೇಲೆ ತಗೊಂಡ್ರು. ಮಕ್ಳೆಲ್ರೂ ಕೂಡ ಸಂತೋಷವಾಗಿ ಹೋಗಿ ಆಟಾಡ್ಕೊಳ್ತಾ ಇದ್ರು. ದೊಡ್ಡವರು ಎಲ್ರೂ ಸಂತೋಷವಾಗಿ ನಿಂತ್ಕೊಂಡು ಮಾತಾಡ್ತಾ ಇದ್ರು.
ಹೇಗೋ ಯುಗಾದಿ ಹಬ್ಬ ಮುಗೀತು, ಹೇಗೆ ಸಮಯ ಹೋಗ್ತಾ ಇದೆ ಅಲ್ವಾ? ಹಾ ಹೌದು, ನಿನ್ನೆ ಈ ಸಮಯಕ್ಕೆಲ್ಲ ನಾವು ಯುಗಾದಿ ಪಚಡಿ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ತರ್ಲಿಕ್ಕೆ ಹೋಗಿದ್ದು. ಹಬ್ಬ ಬರುವಾಗನೇ ನಾವೀಗೆ ಒಟ್ಟಿಗೆ ಸೇರೋದು. ಹಾ ಹೌದೌದು, ಇಲ್ಲದಿದ್ರೆ ಕೆಲ್ಸ ಇದೆ ಅದು ಇದು ಅಂತ ನಮ್ ನಮ್ ಕೆಲ್ಸನ ನೋಡ್ತಿರ್ತೀವಿ.
ಮಕ್ಕಳು ಎಲ್ರ ಜೊತೆ ಸೇರಿ ನಾವು ಸಂತೋಷವಾಗಿ ಆಚರಿಸುವ ಹಬ್ಬ ಇದೇ ಹಬ್ಬ ಅಂತ ಅಂದ್ಕೊಂಡು ಎಲ್ರೂ ಮಾತಾಡ್ತಾ ಇದ್ದಾಗ ಮಕ್ಳೆಲ್ರು ಕೂಡ ತಾಯಿಯಂದಿರ ಹತ್ತಿರ ಬಂದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ರು.
ಅಮ್ಮ, ನನಗೆ ಒಂದು ಡೌಟು. ಅರೆ, ಏನ್ ಬುಜ್ಜಿ, ನಿನಗೆ ಡೌಟಾ? ಯುಗಾದಿ ಅಂದ್ರೆ ಏನು? ಯಾಕೆ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾರೆ? ಬುಜ್ಜಿ, ನೀನು ಮಕ್ಕಳಿಗೆ ಗೊತ್ತಾಗ್ಬೇಕಾದ ವಿಷಯವನ್ನೇ ಕೇಳಿದೀಯಾ? ಬುಜ್ಜಿ, ಈ ಯುಗಾದಿ ಹಬ್ಬ ಅಂದ್ರೆ ನಮ್ಮ ಕನ್ನಡ ಕ್ಯಾಲೆಂಡರ್ ಅಲ್ಲಿ ಹೊಸ ವರ್ಷ. ಆದ್ರೆ ನಮಗೆ ಹೊಸ ವರ್ಷ ಜನವರಿ ಒಂದನೇ ತಾರೀಕು ತಾನೇ ಬರ್ತಿದೆ. ಜನವರಿ ಒಂದು ಎನ್ನುವುದು ಇಂಗ್ಲಿಷ್ ಕ್ಯಾಲೆಂಡರ್ ಅಲ್ಲಿ ಬರುವುದು. ಆದ್ರೆ ಯುಗಾದಿ ಎನ್ನುವುದು ನಮ್ಮ ಕನ್ನಡದವರಿಗೆ ಹೊಸ ವರ್ಷ. ಅದ್ರಿಂದ ಎರಡೆರಡು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಅರೇ ಹೌದಾ? ಇಷ್ಟು ದಿನ ನಮ್ಗೆ ಗೊತ್ತಾಗ್ಲೇ ಇಲ್ಲ. ಒಟ್ಟು ಅದಕ್ಕೆ ಹೇಳೋದು ಮಕ್ಳಿಗೆ ಎಲ್ಲನೂ ಹೇಳ್ಕೊಡ್ಬೇಕು ಅಂತ. ಹೌದು, ಇಷ್ಟು ದಿನ ನೀನ್ ಮಾತ್ರ ಏನ್ ಹೇಳ್ಕೊಟ್ಟಿದೀಯಾ?
ಹಾಗೆ ಎಲ್ರೂ ಮಾತಾಡ್ಕೊಂಡು ಸಂತೋಷವಾಗಿ ನಗಾಡ್ತಾ ಆ ಹಬ್ಬನ ಅವರು ಆಚರಿಸಿದ್ರು.